Hello friends, welcome back to Ranjupooja Tech in Kannada channel. ನಾನು ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ, ಮಾರುಕಟ್ಟೆಗೆ ಒಂದು ಹೊಸ ಬ್ರ್ಯಾಂಡ್ ಅಕ್ಕಿ ಬಿಡುಗಡೆಯಾಗಿದೆ. ಅದು ಯಾವುದು ಅಂತ ನೋಡೋದಾದರೆ ಭಾರತ್ ಬ್ರಾಂಡ್ ಅಕ್ಕಿ ಅಂತ. ಈ ಒಂದು ಅಕ್ಕಿ ಬೆಲೆ ಎಷ್ಟು, ಹಾಗೆ ಈ ಒಂದು ಅಕ್ಕಿನ ಎಲ್ಲೆಲ್ಲಿ ಖರೀದಿಸ್ಬೋದು, ಹಾಗೆ 5ರಿಂದ 10 kg ಬ್ಯಾಗ್ಗೆ ಎಷ್ಟು ದರ ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರದಿಂದ ಈ ಒಂದು ಕಡಿಮೆ ದರದಲ್ಲಿ ಅಕ್ಕಿನ ಮಾರಾಟ ಮಾಡ್ತಿದ್ದಾರೆ. ಹಾಗೆ ಭಾರತ್ ಬ್ರ್ಯಾಂಡ್ ಹೆಸರಿನಲ್ಲಿ ಪ್ರತಿ 1 kg ಅಕ್ಕಿಗೆ ₹29 ಅಂತೆ ಮಾರಾಟ ಮಾಡ್ತಿದ್ದಾರೆ. ಹಾಗೆ ಬೆಂಗಳೂರಲ್ಲಿ ಈ ಒಂದು ಅಕ್ಕಿ ಚಾಲನೆ ನಡೆದಿದೆ ಆಲ್ರೆಡಿ. ಎಲ್ಲೆಲ್ಲಿ ಅಕ್ಕಿ ಲಭ್ಯವಿದೆ, ಹಾಗೆ ಯಾವ ಊರುಗಳಲ್ಲಿ ಸಿಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ಇತ್ತೀಚೆಗಂತೂ ದಿನಬಳಕೆ ವಸ್ತುಗಳಾಗಿರ್ಬೋದು ಅಥವಾ ಅಕ್ಕಿಗಳಾಗಿರ್ಬೋದು, ಅದನ್ನ ನಾವು ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋದಕ್ಕೆ ಆಗ್ತಾಯಿಲ್ಲ. ಎಲ್ಲ ಬೆಲೆ ಏರಿಕೆ ಮಾಡಿದ್ದಾರೆ. ಆ ರೀತಿಯಾಗಿ ಬಡ ಜನಗಳಾಗಿರ್ಬೋದು ಅಥವಾ ಮಧ್ಯಮ ವರ್ಗರಾಗಿರ್ಬೋದು ಈ ಒಂದು ಅಕ್ಕಿನ ತಗೊಳ್ಳೋದಕ್ಕೆ ಆಗ್ತಿಲ್ಲ. ಅದಕ್ಕೆ ಯೂನಿಯನ್ ಗೌರ್ಮೆಂಟಿಂದ, ಕೇಂದ್ರ ಸರ್ಕಾರದಿಂದ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಅಕ್ಕಿನ 29 ರೂಪಾಯಿಗೆ ಅಕ್ಕಿನ ನೀಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ದವಸ ಧಾನ್ಯಗಳಾಗಿರ್ಬೋದು, ಅಕ್ಕಿ ಆಗಿರ್ಬೋದು ಕೊಂಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಈಗ ರೇಷನಲ್ಲಿ 3 kg ಅಕ್ಕಿ ಕೊಡ್ತಾರೆ. 3 kg ಅಕ್ಕಿ ಯಾವುದೇ ಕಾರಣಕ್ಕೂ ಯಾರಿಗೂ ಸಾಕಾಗೋದಿಲ್ಲ. ಆ ಕಾರಣದಿಂದಾಗಿ ನಾವು ಹೊರಗಡೆ ತೊಗೋತೀವಿ ಅಂತಂದರೆ 60 ರೂಪಾಯಿ 70 ರೂಪಾಯಿ ಕೊಟ್ಟು ತೊಗೋಬೇಕಾಗುತ್ತೆ. ಅಷ್ಟು ಅಮೌಂಟ್ ಕೊಟ್ಟು ತೊಗೊಳೋದಕ್ಕಾಗಲ್ಲ. ಮಧ್ಯಮ ವರ್ಗದವರು ಹಾಗೆ ಬಡವರು ಇಷ್ಟೊಂದು ದುಡ್ಡು ಕೊಟ್ಟು ನಾವು ತೊಗೊಳೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ಕೇಂದ್ರ ಸರ್ಕಾರದಿಂದ ಎಲ್ಲ ಬಡ ಜನಗಳಿಗೆ ಸಹಾಯ ಆಗಲಿ ಅಂತ ಈ ಒಂದು ಅಕ್ಕಿನ 29 ರೂಪಾಯಿಗೆ ನೀಡ್ತಿದ್ದಾರೆ. ಹಾಗೆ ಈ ಒಂದು ಅಕ್ಕಿನ ಎಲ್ಲೆಲ್ಲಿ ಖರೀದಿ ಮಾಡ್ಬೋದು, ಹಾಗೆ ಎಲ್ಲೆಲ್ಲಿ ಚಾಲನೆ ಇದೆ ಅಂತ ನೋಡೋದಾದರೆ, ನೀವು ಮೊಬೈಲ್ ವಾಹನಗಳಲ್ಲದೆ ರಿಲಯನ್ಸ್ ಮಾರ್ಟ್ ಆಗಿರ್ಬೋದು ಅಥವಾ ಫ್ಲಿಪ್ಕಾರ್ಟು, ಬ್ಲಿಂಕಿಂಗ್ ಈ ರೀತಿ ಸೇರಿದಂತೆ ಎಲ್ಲ ಆನ್ಲೈನ್ ಶಾಪ್ಗಳಲ್ಲೂ ನಾವು ಅಕ್ಕಿನ 29 ರೂಪಾಯಿ ಕೊಟ್ಟು ಅಕ್ಕಿನ ಖರೀದಿಸ್ಬೋದು. ಹಾಗೆ ಬೆಂಗಳೂರು ಕಡೆ ಎಲ್ಲ ಈ ಒಂದು ಅಕ್ಕಿನ ಪಾರ್ಸಲ್ ಮಾಡೋದಕ್ಕೆ, ಹೋಮ್ ಡೆಲಿವರಿ ಮಾಡೋದಕ್ಕೆ ಗಾಡಿಗಳನ್ನ ಬಿಟ್ಟಿದ್ದಾರಂತೆ. ಒಟ್ಟು 25 ಗಾಡಿಗಳನ್ನು ಬಿಟ್ಟಿದ್ದಾರಂತೆ ಆನ್ಲೈನ್ ಡೆಲಿವರಿ ಮಾಡೋದಕ್ಕೆ. ಫಸ್ಟ್ ಮೊದಲು ಈ ಒಂದು ಅಕ್ಕಿ 120 ಕ್ವಿಂಟಲ್ ಮುಖಾಂತರ ಬೆಂಗಳೂರಿಗೆ ಬರುತ್ತೆ. ಗೌರ್ಮೆಂಟ್ ಸರ್ಕಾರ ರೈತರು ಬೆಳೆದಿರುವಂಥ ಅಕ್ಕಿನ ಖರೀದಿಸಿ ಈ ಒಂದು ಕಡಿಮೆ ದರದಲ್ಲಿ ಮಾರಾಟ ಮಾಡ್ತಿದ್ದಾರೆ. ಇದಕ್ಕೆ ಒಟ್ಟು 25 ವಾಹನಗಳನ್ನ ನೇಮಿಸಲಾಗಿದೆ. ಈ ರೀತಿಯಾಗಿ 1 kg ಅಕ್ಕಿಗೆ 29 ರೂಪಾಯಿ ಮುಖಾಂತರ ಕೊಡ್ತಿರೋದು ಎಲ್ಲ ಬಡ ಜನಗಳಿಗೂ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಬೆಂಗಳೂರಲ್ಲಿ ಈ ಒಂದು ಅಕ್ಕಿ ಎಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ಬೆಂಗಳೂರಲ್ಲಿ ಅಂತ ಅಂದರೆ ಆನ್ಲೈನ್ ಡೆಲಿವರಿನೂ ಇದೆ. ಆದರೆ NCCF ಅಲ್ಲಿ ಗೋಡನ್ ಇದೆ ನೋಡಿ ಯಶವಂತಪುರದಲ್ಲಿ, ಅಲ್ಲಿ ಬೆಂಗಳೂರಲ್ಲಿ 50 ಏರಿಯಾಗಳಲ್ಲಿ ಮೊಬೈಲ್ ವ್ಯಾನ್ ಮುಖಾಂತರ ಈ ಒಂದು ಆನ್ಲೈನ್ ಮುಖಾಂತರ ನಿಮಗೆ ಅಕ್ಕಿನ ತಲುಪಿಸ್ತಾ ಇದ್ದಾರೆ ಪಾರ್ಸಲ್ ರೀತಿಯಾಗಿ. ಹಾಗೆ ನಿಮ್ಮ ಮನೆ ಹತ್ರ ಇರುವಂಥ ರಿಲಯನ್ಸ್ ಮಾರ್ಟ್ ಆಗಿರ್ಬೋದು ಅಥವಾ ಫ್ಲಿಪ್ಕಾರ್ಟು, ಬಿಗ್ ಬಾಸ್ಕೆಟು, ಅಷ್ಟೇ ಅಲ್ಲದೆ ಎಲ್ಲ ಥರದ ಆನ್ಲೈನ್ ಭಾರತ್ ಬ್ರ್ಯಾಂಡ್ ಅಕ್ಕಿನ ಖರೀದಿ ಮಾಡ್ಬೋದು ಆನ್ಲೈನಲ್ಲೂ ಕೂಡ. ಎಷ್ಟು kg ಅಕ್ಕಿನ ಖರೀದಿ ಮಾಡ್ಬೋದು ಒಬ್ಬರು ವ್ಯಕ್ತಿ ಅಂತ ನೋಡೋದಾದರೆ, 5 kg ಅಕ್ಕಿ ಹಾಗೆ 10 kg ಅಕ್ಕಿ ಪ್ಯಾಕೆಟ್ಗಳಿದೆ. ಅದರಲ್ಲಿ 1 kgಗೆ 29 ರೂಪಾಯಿ ಆದರೆ 5 kg ಅಕ್ಕಿಗೆ 145 ರೂಪಾಯಿ ಮುಖಾಂತರ, ಹಾಗೆ 10 kgಗೆ 290 ಮುಖಾಂತರ ಈ ಒಂದು ಅಕ್ಕಿನ ನಾವು ಖರೀದಿ ಮಾಡ್ಬೋದು ಒಬ್ಬರು ವ್ಯಕ್ತಿ. ಈ ರೀತಿಯಾಗಿ ಎಲ್ಲ ಬಡ ಜನಗಳಿಗೆ ಸಹಾಯ ಆಗಲಿ ಅಂತ ಕೇಂದ್ರ ಸರ್ಕಾರದಿಂದ ಈ ರೀತಿಯಾಗಿ ಅಕ್ಕಿನ ಬಿಡುಗಡೆ ಮಾಡಿದ್ದಾರೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.